ಆ ಪುಡಾರಿಗಳು ಅಲ್ಲಿ ಪಟಾಕಿಯನ್ನು ಸಿಡಿಸಿ ಹೇಯ ಕೃತ್ಯವನ್ನ ತಮ್ಮ ಮನಸ್ಥಿತಿಯನ್ನ ಹೊರಹಾಕಿದ್ದಾರೆ. ಈ ಹೇಯ ಕೃತ್ಯಗಳನ್ನು ಮಾಡ್ತಕ್ಕಂಥ ಏನು ಕಿಡಿಗೇಡಿಗಳಿಗೆ, ಗುಂಡಾಗಳಿಗೆ, ಮನುವಾದಿಗಳಿಗೆ, ಜಾತಿಗಳಿಗೆ ಪ್ರತಿಯೊಬ್ಬನು ಈ ದೇಶದ ಭಾರತದ ಪ್ರಜೆ ಅವಮಾನ ಮಾಡಿದಂಥ ಯಾವುದೇ ಜಾತಿ ಧರ್ಮದ ಅವ್ರು ಯಾವುದೇ ಇರಲಿ, ಅವ್ರನ್ನ ಎನ್ಕೌಂಟರ್ ಮಾಡಬೇಕು, ಗಡಿಪಾರು ಮಾಡಬೇಕು.
ಎಷ್ಟಾರ ಇರಲಿ, ಯಾರು ಇರಲಿ, ಅವ್ರನ್ನ ಟೋಟಲ್ ಗುಲ್ಬರ್ಗ ಜಿಲ್ಲೆಯಿಂದ ಗಡೀಪಾರು ಮಾಡ್ಬೇಕು.
ಜೈ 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 ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡೋದರ ಮುಖಾಂತರ ಒಂದು ಪ್ರತಿಭಟನೆಯನ್ನ ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದು. ಕಾರಣ ಏನಪ್ಪಾ ಅಂದರೆ, ನಿನ್ನೆ ದಿನ Kalaburagi ಜಿಲ್ಲೆಯಲ್ಲಿ ಕೋಟನೂರು ಎಂಬ ಲಂಬಾಣಿ ಡಿ ಪ್ರದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿದ್ದು, ಆ ಪುತ್ಥಳಿಗೆ ಅಲ್ಲಿರ್ತಕ್ಕಂಥ ಕಿಡಿಗೇಡಿಗಳು ಅಪಮಾನವೆಸಗಿದ್ದು, ಇವತ್ತಿನ ದಿನಮಾನದಲ್ಲಿ ಅಪಮಾನವೆಸಗುವುದು ಅಷ್ಟೇ ಅಲ್ಲದೆ ಆ ಪುಡಾರಿಗಳು ಅಲ್ಲಿ ಪಟಾಕಿಯನ್ನು ಸಿಡಿಸಿ ಹೇಯ ಕೃತ್ಯವನ್ನ ತಮ್ಮ ಮನಸ್ಥಿತಿಯನ್ನ ಹೊರಹಾಕಿದ್ದಾರೆ. ಇಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗಿರ್ಬೋದು, ಭಾವಚಿತ್ರಗಳಿಗಿರ್ಬೋದು, ರಾಷ್ಟ್ರ ಮಹನೀಯರ ಪುತ್ಥಳಿಗಿರ್ಬೋದು, ಈ ಹೇಯ ಕೃತ್ಯಗಳನ್ನು ಮಾಡ್ತಕ್ಕಂಥ ಏನು ಕಿಡಿಗೇಡಿಗಳಿಗೆ, ಗುಂಡಾಗಳಿಗೆ, ಮನುವಾದಿಗಳಿಗೆ, ಜಾತಿಗಳಿಗೆ ಅವರಿಗೆ ಉಗ್ರವಾದಂಥ ಕಠಿಣವನ್ನ ಶಿಕ್ಷೆಯನ್ನು ನೀಡದೇ ಇದ್ರ, ಅವರಿಗೆ ಎನ್ಕೌಂಟರ್ ಮಾಡದೇ ಇದ್ರ, ಗಡಿಪಾರನ್ನು ಮಾಡದೇ ಇದ್ರ ಈ ಸಮಸ್ಯೆಗಳೇ ನಿಲ್ಲುವುದಿಲ್ಲ. ಪ್ರತಿಯೊಬ್ಬನು ಈ ದೇಶದ ಭಾರತದ ಪ್ರಜೆ ಈ ಸಂವಿಧಾನ ಅಡಿಯಲ್ಲಿ ಬದುಕ್ತಕ್ಕಂಥವ್ರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪ್ರತಿಯೊಬ್ಬ ಜಾತಿ ಜನಾಂಗದವರು, ಧರ್ಮದವರು ಗೌರವವನ್ನು ಕೊಡಲೇಬೇಕು. ಯಾಕಂದ್ರೆ ಅವರ ಸಂವಿಧಾನದ ಅಡಿಯಲ್ಲಿ ನಾವು ಬದುಕ್ತಕ್ಕಂಥವ್ರು. ಹೀಗೆ ಕಿಡಿಗೇಡಿಗಳು ಮಾಡಿದ್ರು, ಡಿಪಾರ್ಟ್ಮೆಂಟ್ ಅವ್ರನ್ನ ಅರೆಸ್ಟ್ ಮಾಡಿದ್ರು, ಅವರಿಗೆ ಮತ್ತೊಳ್ಳೆ ಆ ಡಿಪಾರ್ಟ್ಮೆಂಟ್ ಅವರಿಗೆ ಊಟ, ವಸತಿ, ಉಪಚಾರ, ಆರೋಗ್ಯ ಎಲ್ಲವನ್ನ ಕೊಟ್ಟು ಅವ್ರಿಗೆ ರಕ್ಷಣೆಯನ್ನು ನೀಡಿ ಆ ಬೇಲ್ ತೊಗೊಂಬರ್ತಾನ ಮತ್ತು ಅದೇ ಮಾಡ್ತಾನ. ಹಾಗಾಗಿ ಕರ್ನಾಟಕ ಸರ್ಕಾರಕ್ಕೆ ಒಂದು ಒತ್ತಾಯನ ಮಾಡ್ತೇನೆ, ಇಂಥ ಪ್ರತಿಮೆಗಳಿಗೆ, ರಾಷ್ಟ್ರ ಮಹನೀಯ ಪ್ರತಿಮೆಗಳಿಗೆ ಅವಮಾನ ಮಾಡಿದಂಥ ಯಾವುದೇ ಜಾತಿ ಧರ್ಮದ ಅವ್ರು ಯಾವುದೇ ಇರಲಿ, ಅವ್ರನ್ನ ಎನ್ಕೌಂಟರ್ ಮಾಡಬೇಕು, ಗಡಿಪಾರು ಮಾಡಬೇಕು, ಹೊರಗೆ ಬರಲಾರ್ದಂಥ ಒಂದು ಶಿಕ್ಷೆಯನ್ನು ವಿಧಿಸಬೇಕಂತೇಳಿ ಈ ಮೂಲಕ ಕರ್ನಾಟಕ ದಲಿತ ವಿಮೋಚನೆ ಧಾರವಾಡ ಜಿಲ್ಲಾ ಸಮಿತಿ ವತಿಯಿಂದ ಒತ್ತಾಯಿಸುತ್ತೇವೆ. ನನ್ನ ಹೆಸರು ಕೆಂಚಪ್ಪ ಬಿ ಮಲ್ಲಮ್ಮನವರ್, ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಜಿಲ್ಲಾ ಕಾರ್ಯಾಧ್ಯಕ್ಷರು.
ಕರ್ನಾಟಕ ರಾಜ್ಯದಲ್ಲಿ ಗಂಡು ಮೆಟ್ಟಿದ ಜಿಲ್ಲೆ ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿ ತಾಲೂಕಿನ ಗಂಡು ಮೆಟ್ಟಿನ ನಾಡಿನಿಂದ ಹೇಳ್ತಾ ಇರ್ತಕ್ಕಂಥ ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಜಿಲ್ಲಾ ಸಮಿತಿ ವತಿಯಿಂದ ಅವರಿಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ. ಈ ಜಿಲ್ಲಾ ಸಮಿತಿ ವತಿಯಿಂದ ಅವರನ್ನು ಈಗ ಕೂಡಲೇ ಅವರನ್ನು ಗಡಿಪಾರು ಮಾಡದೆ ಹೋದಲ್ಲಿ ಮುಂದಿನ ದಿನಮಾನಗಳಲ್ಲಿ ಧಾರವಾಡ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಬೀಗ ಮುದ್ರೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಕರ್ನಾಟಕ ಸರ್ಕಾರಕ್ಕೆ ಎಚ್ಚರಿಕೆ ನೀಡುತ್ತೇವೆ ಅಂತ ಹೇಳಿ ಈ ಮುಖಾಂತರ ನಾನು ಎಚ್ಚರಿಕೆಯನ್ನು ನೀಡಲು ಬಯಸುತ್ತೇನೆ. ನನ್ನ ಹೆಸರು ಸಿದ್ಧಾರ್ಥ ಎನ್ ಮಲ್ಲಮ್ಮನವರು, ಧಾರವಾಡ ಜಿಲ್ಲಾ ಅಧ್ಯಕ್ಷರು, ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಧಾರವಾಡ.
ಏನು ಕಲಬುರಗಿದಾಗ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಅಪಮಾನ ಮಾಡಿದ್ದಕ್ಕೆ ಅವ್ರು ಯಾರು ಇರಲಿ, ಎಷ್ಟಾರ ಇರಲಿ, ಯಾರು ಇರಲಿ, ಅವ್ರನ್ನ ಟೋಟಲ್ ಗುಲ್ಬರ್ಗ ಜಿಲ್ಲೆಯಿಂದ ಗಡೀಪಾರು ಮಾಡ್ಬೇಕು. ಗಡೀಪಾರು ಮಾಡಿ ಈ ಏನು ರಾಜ್ಯ ಸರ್ಕಾರ ಐತಲ್ಲ, ನಮ್ಮ ಕಾಂಗ್ರೆಸ್ ಏನು ದಲಿತರ ಪರವಾಗಿ ಅಂತ ಹೇಳ್ತಾರೆ. ನೀವು ನಿಜವಾಗಿ ದಲಿತರ ಪರವಾಗಿದ್ರೆ ಅವ್ರು ಯಾರು ಕೃತ್ಯ ನಡ್ಸ್ಯಾರಲ್ಲ ಅವ್ನ ಟೋಟಲ್ ಗಡೀಪಾರು ಮಾಡ್ಬೇಕು. ಗಡೀಪಾರು ಮಾಡಿ ಶಿಸ್ತು ಕಾನೂನು ಕ್ರಮ ತೊಗೋಬೇಕಂತೇಳಿ ನಾವು ರಾಜ್ಯ ಸರ್ಕಾರ ತಿಳ್ಸಾಕತ್ತೀವಿ. ಮತ್ತು ಇನ್ನೂ ಏನಂದ್ರೆ ಈಗೇನು ಜೈ ಶ್ರೀರಾಮ್ ಅಂತ ಹೇಳಾಕ ಮತ್ತು ಅಲ್ಲಾ ಅಕ್ಬರ್ ಅಂತ ಹೇಳಾಕ ಇದು ಏನು ಅದಾವಲ್ಲ, ಇವು ಎಲ್ಲ ಹೇಳೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದು ಸಂವಿಧಾನ ಆತ್ಮೀಯವಾಗಿ ಸಂವಿಧಾನದಲ್ಲಿ ಇದ್ದಿದ್ದಕ್ಕೆ ಇವರೆಲ್ಲರೂ ಅವ್ರವ್ರ ಧರ್ಮದಾಗ ಸ್ವೇಚ್ಛೆ ಐತೆ ಅಂತೇಳಿ ನಾ ಈ ಮೂಲಕ ತಿಳ್ಸಾಕತ್ತೀನಿ.
Kalaburagi ಜಿಲ್ಲೆಯಲ್ಲಿ ಇನ್ನೂ ಕೂಡ ಆಲ್ ಓವರ್ ಇಂಡಿಯಾದೊಳಗೆ ಬಾಬಾ ಸಾಹೇಬ್ರ ಸ್ಟ್ಯಾಚ್ಯೂಗಳಿಗೆ ಇನ್ನೂ ಸರಿಯಾದ ಭದ್ರತೆಗಳನ್ನು ಕೊಟ್ಟಿಲ್ಲ. ಯಾವುದೇ ಸರ್ಕಾರ ಬಂದರೂ ಇದೇ ಥರನಾದ ಅನ್ಯಾಯಗಳಾಗ್ತವು. ಅಂಥ ಅವಮಾನ ಖಂಡಿಸಿ ಇವತ್ತು ನಾವು ಕರ್ನಾಟಕ ದಲಿತ ವಿಮೋಚನಾ ಸಮಿತಿಯಿಂದ ಹೋರಾಟ ಹಮ್ಮಿಕೊಂಡೇವಿ. ಅವ್ರಿಗೆ ಸರಿಯಾಗಿ ಕಾನೂನು ಕ್ರಮ ಕೈಗೊಳ್ಳದೇ ಇದ್ದರೆ ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಪ್ರತಿಭಟನೆ ಮಾಡ್ತೇವೆ ಅಂಥೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಅಪಮಾನವನ್ನು ಮಾಡಿ ಇರುವಂಥ ಕಿಡಿಗೇಡಿಗಳು ಅದನ್ನು ಮೀರಿ ಪಟಾಕಿಯನ್ನು ಆರಿಸಿ ತಮ್ಮ ವಿಕೃತಿಯನ್ನು ಮೆರೆದಿರುವಂಥದ್ದು ಬಹಳ ಒಂದು ಖಂಡನೀಯ ವಿಷಯ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮತ್ತು ದಲಿತ ಜನಾಂಗದ ಮೇಲೆ ಈ ರಾಜ್ಯದಲ್ಲಿ ನಡೀತಿರುವಂಥ ದೌರ್ಜನ್ಯ ಅನ್ಯಾಯಗಳಿಗೆ ಹೊಣೆಗಾರರು ಜಿಲ್ಲಾಡಳಿತ ಅಂತ ನೇರವಾಗಿ ನಾನು ಜಿಲ್ಲಾಡಳಿತವನ್ನು ಖಂಡಿಸ್ತೇನೆ. ಯಾಕಂದ್ರೆ ಸಂವಿಧಾನ ಸಾಕಷ್ಟು ಬಲಾಢ್ಯವಾಗಿ ಇದ್ದರೂ, ಅದರ ಸಂರಕ್ಷಣೆ ಇದ್ದರೂ ಕೂಡ ಜಿಲ್ಲಾ ಆಡಳಿತ ಅದರ ಬಗ್ಗೆ ನಿರ್ಲಕ್ಷ್ಯವನ್ನು ವಹಿಸಿರೋದು ನಮ್ಮ ಧಾರವಾಡ ಜಿಲ್ಲೆಯಲ್ಲೇ ನಾವು ಕಂಡುಕೊಂಡಿದ್ದೀವಿ. ಇವತ್ತು Kalaburagi ಜಿಲ್ಲೆಯಲ್ಲಿ ಅದನ್ನು ಎತ್ತಿ ತೋರಿಸುವಂಥ ಕೆಲಸ ಇವತ್ತು ಜಿಲ್ಲಾ ಆಡಳಿತ ಮಾಡಿದೆ. ಜಿಲ್ಲಾ ಆಡಳಿತಕ್ಕೆ ನಾನು ಧಿಕ್ಕಾರವನ್ನು ಕೂಗಿ ರಾಜ್ಯ ಸರ್ಕಾರ ಮಾನ್ಯ ಸಿದ್ದರಾಮಯ್ಯ ಅವರೇ ಮತ್ತು ಗೃಹ ಸಚಿವರಾದಂಥ ಜಿ ಪರಮೇಶ್ವರ್ ಅವರೇ, ಇವರ ಮೇಲೆ ಸೂಕ್ತವಾದ ಕಾನೂನು ಕ್ರಮವನ್ನು ಜರುಗಿಸಿ ಆರೋಪಿಗಳಿಗೆ ಗಡೀಪಾರು ಮಾಡಬೇಕಂತ ಈ ಮೂಲಕ ನಾನು ಖಂಡಿಸಿ ವಿನಂತಿಸಿಕೊಳ್ಳುತ್ತೇನೆ.
ನಮ್ಮ ಕರ್ನಾಟಕದಲ್ಲಿ ಅನ್ನೋದು ಭಾಳ ಬೇಸರದ ಸಂಗತಿ. ಆ Kalaburagi ತಾಲೂಕಿನ ಒಂದು ಕೋಟೆನೂರು ಗ್ರಾಮದಲ್ಲಿ ಈ ಒಂದು ಅಪಮಾನ ಮಾಡಿ ಪಟಾಕ್ಷಿ ಸಿಡಿಸುವ ಮೂಲಕ ಒಂದು ಭಾಳ ಇಡೀ ದೇಶವೇ ತಲೆ ತಗ್ಗಿಸುವಂಥ ಘಟನೆ ನಡೆದಿದೆ. ಆ ಘಟನೆ ನಡೆದರೂ ಕೂಡ ಅಲ್ಲಿ ಜಿಲ್ಲಾಡಳಿತ ಇನ್ನೂ ತನಕ ವಿಫಲವಾಗೈತಿ. ಅವರನ್ನು ಪೊಲೀಸ್ ಇಲಾಖೆ ಬಂಧಿಸಿದ್ರು ಕೂಡ ಸೂಕ್ತ ಕ್ರಮ ಕೈಗೊಳ್ಳಬೇಕು, ಅವರ ಮೇಲೆ ಎನ್ಕೌಂಟ್ರನ್ನ ಮಾಡ್ಬೇಕಂತೇಳಿ ಇವತ್ತು ನಾವು ಹುಬ್ಬಳ್ಳಿ ಮಹಾನಗರದಲ್ಲಿ ತುರ್ತಾಗಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಈ ದೇಶದಲ್ಲಿ ಪ್ರತಿಯೊಬ್ಬ ಒಂದು ಗಿಡ, ಒಂದು ಮನುಷ್ಯ ಯಾವುದೇ ಸಂವಿಧಾನ ಅಡಿಯಲ್ಲೇ ಬದುಕ್ತಾ ಇದೆ. ಅಂಥ ಒಂದು ಮಹಾನ್ ವ್ಯಕ್ತಿಯನ್ನು ಇವತ್ತು ಅಪಮಾನಿಸ್ತಾರ, ಖಂಡಿಸ್ತಾರ ಅಂತಂದ್ರೆ ಇನ್ನೂ ಈ ನಮ್ಮ ಮನೋವಾದಿಗಳು ಇನ್ನೂ ಒಂದು ದಲಿತ ವ್ಯಕ್ತಿ ಅಂತೇಳಿ ಇನ್ನೂ ಸೀಮಿತವಾಗಿ ಕಾಣುವಂಥ ಮನಸ್ಥಿತಿ ಮನುಷ್ಯರು ಇನ್ನೂ ಇದ್ದಾರೆ ಅಂದರೆ ಇದು ಭಾಳ ಖಂಡನೀಯ.